ಟಿಬಿ ಡ್ಯಾಂನಲ್ಲಿ ಇವತ್ತಿನಿಂದ ಗೇಟ್ ರಿಪೇರಿ ಕಾರ್ಯ ಆರಂಭ ಆಗಿದ್ದು, ಗೇಟ್ ರಿಪೇರಿಗೆ ಮುಂದಾಗಿದ್ದಾರೆ ತಜ್ಞರು. ಡಿಸೈನ್ ಅನ್ನ ಪರಿಶೀಲನೆ ಮಾಡಿದ್ದಾರೆ ಹೈದರಾಬಾದ್ನ ಟೀಮ್ನ ಸದಸ್ಯರು. ಟಿಬಿ ಡ್ಯಾಂನಲ್ಲಿ ಇವತ್ತಿನಿಂದ ಗೇಟ್ ರಿಪೇರಿ ಕಾರ್ಯ ಆರಂಭ ಆಗುತ್ತೆ. ಮೊನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿದೆ. ಅವತ್ತಿನಿಂದಲೂ ಕೂಡ ನೀರು ಹರಿದು ಹೋಗ್ತಾನೆ ಇದೆ. ಆದ್ರೆ ರಿಪೇರಿಗೆ ತಜ್ಞರ ತಂಡ ಈಗ ಬಂದಿದ್ದು ಗೇಟ್ ರಿಪೇರಿಗೆ ಮುಂದಾಗಿದೆ. ಅಲ್ಲಿ ಯಾವ ರೀತಿಯ ಡಿಸೈನ್ ಇದೆ, ಏನೇನು ಸಮಸ್ಯೆಗಳು ಇದೆ, ಯಾವ ರೀತಿಯಾಗಿ ರಿಪೇರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಟೀಮ್ ಪರಿಶೀಲನೆ ಮಾಡಿದೆ. ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಮೂಲ ವಿನ್ಯಾಸವನ್ನ ಪರಿಶೀಲನೆ ಮಾಡಿದ್ದು, ಇಲ್ಲಿ Kannayya Naidu Hameed engineering works team ಅನ್ನ ಮಾಡಲಿದೆ. ಹಳೆ ವಿನ್ಯಾಸದಂತೆಯೇ ಕ್ರಸ್ಟ್ ಗೇಟ್ ಅನ್ನ ರೆಡಿ ಮಾಡೋದಕ್ಕೂ ಕೂಡ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡಿದ್ದು, ಡ್ಯಾಂನ ಡಿಸೈನ್ ಅನ್ನ ಪರಿಶೀಲನೆ ಮಾಡಿದೆ ಟೀಮ್. ಈವರೆಗೂ ಹದಿನೈದು ಟಿಎಂಸಿ ನೀರನ್ನ ಖಾಲಿ ಮಾಡಲಾಗಿದೆ. ಆದ್ರೆ ಇನ್ನು ತೊಂಬತ್ತು ಟಿಎಂಸಿ ನೀರು ಇದೆ. ಇವತ್ತು ಬಿಜೆಪಿ ನಿಯೋಗ ಕೂಡ ಡ್ಯಾಂಗೆ ಭೇಟಿಯನ್ನ ಕೊಟ್ಟು ಅಲ್ಲಿ ಪರಿಶೀಲನೆಯನ್ನ ನಡೆಸಲಿದೆ. ಬೊಮ್ಮಾಯಿ, ವಿಜೇಂದ್ರ, ಆರ್ ಅಶೋಕ್ ಅವರ ತಂಡ ಡ್ಯಾಂನ ಪರಿಶೀಲನೆಯನ್ನ ನಡೆಸಲಿದೆ. ಈಗಾಗಲೇ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ಟಾದಂತಹ ಹಿನ್ನೆಲೆಯಲ್ಲಿ ಇಪ್ಪತ್ತು ಅಡಿ ಆಳದವರೆಗೂ ನೀರು ಕಡಿಮೆ ಆಗುವ ತನಕ ರಿಪೇರಿ ಕಾರ್ಯ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನೋದನ್ನ ಕೂಡ ಕಾದು ನೋಡಬೇಕು. ಸಿಡಬ್ಲ್ಯೂಸಿ ಅಧಿಕಾರಿಗಳಿಂದ ಟಿಬಿ ಡ್ಯಾಂನ ಪರಿಶೀಲನೆ ಮಾಡಲಾಗಿದ್ದು, ಇವತ್ತು ದೆಹಲಿಯಿಂದ ಬರಲಿದ್ದಾರೆ ಅಧಿಕಾರಿಗಳು. ಕೇಂದ್ರ ಜಲ ಆಯೋಗದ ಸೆಂಟ್ರಲ್ ವಾಟರ್ ಕಮಿಟಿಯ ಅಧಿಕಾರಿಗಳು ಇವತ್ತು ಬರಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪರಿಶೀಲನೆಯನ್ನ ನಡೆಸ್ತಾರೆ. ಗೇಟ್ನ ಮೂಲ ವಿನ್ಯಾಸವನ್ನ ಪರಿಶೀಲನೆ ಮಾಡ್ತಾರೆ. ಬಳಿಕ ಅಲ್ಲಿ ಕ್ರಸ್ಟ್ ಗೇಟ್ ಅಳವಡಿಕೆ ಕಾರ್ಯ ಆರಂಭ ಮಾಡಲಾಗತ್ತೆ. ಈಗಾಗಲೇ ಹೈದರಾಬಾದ್ನ ಟೀಮ್ ಆಲ್ರೆಡಿ ಅಲ್ಲಿಗೆ ಬಂದಿದ್ದು ಅಲ್ಲಿನ ವಿನ್ಯಾಸವನ್ನ ಚೆಕ್ ಮಾಡಿದೆ, ಹೇಗಿದೆ ಏನು, ಅದೇ ರೀತಿಯಾಗಿ ರಿಪೇರಿ ಮಾಡೋಣ ಅಂತ ಹೇಳಿ. ಇನ್ನು ಗೇಟ್ನ ಮೂಲ ವಿನ್ಯಾಸ ಪರಿಶೀಲನೆ ಬಳಿಕ ಕ್ರಸ್ಟ್ ಗೇಟ್ ಅಳವಡಿಕೆ ಕಾರ್ಯವನ್ನ ಕೂಡ ಆರಂಭ ಮಾಡುತ್ತೆ. ದೆಹಲಿಯಿಂದ ಅಧಿಕಾರಿಗಳು ಬರಲಿದ್ದಾರೆ. ದೆಹಲಿಯಿಂದ ಸಿಡಬ್ಲ್ಯೂಸಿ ಅಧಿಕಾರಿಗಳು ಅಲ್ಲಿ ಬಂದು ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ. ಹೇಗಿದೆ, ಏನಾಗಿತ್ತು, ಯಾವ ರೀತಿ ಸಮಸ್ಯೆ ಇದೆ ಅನ್ನುವಂಥದ್ದು. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಬಸವರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಬಸವರಾಜ್, ಈಗಾಗಲೇ ಹೈದರಾಬಾದ್ನ ಟೀಮ್ ಬಂದಿದೆ, ಸಿಡಬ್ಲ್ಯೂಸಿ ಅಧಿಕಾರಿಗಳು ಎಷ್ಟೊತ್ತಿಗೆ ಬರ್ತಾರೆ, ಆ ನಂತರವೇ ರಿಪೇರಿ ಕಾರ್ಯ ಆರಂಭ ಆಗೋದಾ ಹೇಗೆ, ನೀರು ಸದ್ಯಕ್ಕೆ ಎಷ್ಟು ಹರಿದು ಹೋಗಿದೆ ಇಲ್ಲಿವರೆಗೂ?
ನವಿತಾ, ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ನಂಬರ್ ಹತ್ತೊಂಬತ್ತು ಕಿತ್ತು ಹೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದ ನೀರು ಕೂಡ ಜಲಾಶಯದಿಂದ ಕೂಡ ಈಗ ನದಿಗೆ ಹರಿಬಿಟ್ಟಿರ್ತಕ್ಕಂಥದ್ದು. ನಿನ್ನೆಯಷ್ಟೇ ಸುಮಾರು ಒಂದು ಲಕ್ಷ ಆರು ಕ್ಯೂಸೆಕ್ಸ್ ನೀರನ್ನು ಕೂಡ ಬಿಡಲಾಗಿತ್ತು. ಆದರೆ ನಿನ್ನೆಯಿಂದ ಕೂಡ ಕೇವಲ ಒಂದೂವರೆ ಅಡಿ ಮಾತ್ರ ಜಲಾಶಯದಿಂದ ನೀರು ಕೂಡ ಖಾಲಿಯಾಗಿರ್ತಕ್ಕಂಥದ್ದು. ಇದೊಂದು ಕೂಡ ದೊಡ್ಡ ರೀತಿಯ ಸವಾಲು ಕೂಡ ಟಿ ಬಿ ಬೋರ್ಡ್ನ ಅಧಿಕಾರಿಗಳು ಕೂಡ ಆಗಿರ್ತಕ್ಕಂಥದ್ದು. ಯಾಕೆಂತಂದ್ರೆ ನೀರು ಖಾಲಿ ಮಾಡಲಿಕ್ಕೆ ಸುಮಾರು ನಾಲ್ಕರಿಂದ ಐದು ದಿನಗಳು ಕೂಡ ಬೇಕಾಗುತ್ತೆ ಅನ್ನೋ ಮಾಹಿತಿಯನ್ನು ಕೂಡ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಈಗಾಗಲೇ ಸುಮಾರು ಇಪ್ಪತ್ತಡಿ ನೀರು ಖಾಲಿ ಆಗಬೇಕಾಗುತ್ತೆ ಆ ಕ್ರಸ್ಟ್ ಗೇಟ್ನ ದುರಸ್ತಿ ಕಾರ್ಯ ಆರಂಭ ಆಗಬೇಕಾದ್ರೆ. ಆದ್ರೆ ಇಲ್ಲಿ ಜಲಾಶಯದಿಂದ ಸುಮಾರು ಅರವತ್ತರಿಂದ ಅರವತ್ತೈದು ಟಿ ಎಂ ಸಿ ನೀರು ಖಾಲಿ ಆಗಬೇಕಾದ್ರೆ ಸುಮಾರು ನಾಲ್ಕರಿಂದ ಐದು ದಿನಗಳ ಕೂಡ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಕೂಡ ಈಗ ಇವತ್ತು ಆ ಒಳ ಹೊರ ಹರಿವಿನ ಪ್ರಮಾಣ ಕೂಡ ಹೆಚ್ಚಳ ಮಾಡಿರ್ತಕ್ಕಂಥದ್ದು. ಇವತ್ತು ಒಂದು ಲಕ್ಷ ನಲವತ್ತು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರನ್ನು ಕೂಡ ಈಗ ನದಿಗೆ ಬಿಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಏಕಾಏಕಿಯಾಗಿ ಜಲಾಶಯ
ಬಸವರಾಜ್, ಹಾಗೇನೆ ಮಾಹಿತಿಯನ್ನ ಕೊಡ್ತಾನೆ, ಹೇಗಿದೆ ಈಗ, ಎಷ್ಟರ ಮಟ್ಟಿಗೆ ನೀರನ್ನ ಅಲ್ಲಿ ಹೊರಬಿಡ್ಲಾಗ್ತದೆ ಅನ್ನೋದನ್ನ ತೋರಿಸಬಹುದಾ ನಮ್ಮ ವೀಕ್ಷಕರಿಗೆ ಪ್ರತ್ಯಕ್ಷವಾಗಿ?
ಹಿನ್ನೆಲೆಯಲ್ಲಿ ಹಂತ ಹಂತವಾಗಿ ಜಲಾಶಯದಿಂದ ನೀರನ್ನು ಕೂಡ ಹೊರಬಿಡುವಂತಕ್ಕಂಥ ಕಾರ್ಯ ಕೂಡ ಈಗ ನಡೀತಾ ಇದೆ. ಮತ್ತೊಂದು ಕಡೆ ಕ್ರಸ್ಟ್ ಗೇಟ್ ನ ಒಂದು ಗೇಟ್ ಅನ್ನ ರೆಡಿ ಮಾಡ್ತಕ್ಕಂಥದ್ದು ಕೂಡ ಈಗಾಗಲೇ ಎರಡು ನುರಿತ ತಂತ್ರಜ್ಞರ ತಂಡದಿಂದ ಕೂಡ ಕಾರ್ಯ ನಡೀತಾ ಇರ್ತಕ್ಕಂಥದ್ದು. ಒಂದು ಹೈದರಾಬಾದ್ನ ನುರಿತ ತಂತ್ರಜ್ಞರಾಗಿರ್ತಕ್ಕಂಥ ಕನ್ನಯ್ಯ ನಾಯ್ಡು ನೇತೃತ್ವದ ತಂಡ ಕೂಡ ನಿನ್ನೆ ಕೂಡ ಬಂದಿತ್ತು. ಇವತ್ತು ಸ್ವತಃ ಕನ್ನಯ್ಯ ನಾಯ್ಡು ಅವರೇ ಹನ್ನೆರಡೂವರೆ ಸುಮಾರಿಗೆ ಒಂದು ಜಲಾಶಯಕ್ಕೆ ಭೇಟಿ ಕೊಡ್ತಾರೆ ಅನ್ನೋ ಮಾಹಿತಿಯನ್ನು ಕೂಡ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥದ್ದು. ಜಲಾಶಯದ ಮೂಲ ವಿನ್ಯಾಸ ಏನಿತ್ತು ಆ ಮೂಲ ವಿನ್ಯಾಸದ ಪ್ರಕಾರ ಆ ಗೇಟ್ ಅನ್ನು ಕೂಡ ರೆಡಿ ಮಾಡ್ತಕ್ಕಂಥ ಕಾರ್ಯ ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ಹೊಸಪೇಟೆಯ ಹಿಂದೂಸ್ತಾನ್ ಸ್ಟೀಲ್ ವರ್ಕ್ ಆಗಿರ್ಬೋದು, ಅದರ ಜೊತೆಗೆ ಕೊಪ್ಪಳದ ಅಮೀನ್
ವೀಕ್ಷಕರಿಗೆ ಯಾವ ರೀತಿಯಾಗಿ ನೀರು ಹರಿಬಿಡ್ಲಾಗ್ತಾ ಇದೆ, ಕ್ರಸ್ಟ್ ಗೇಟ್ ಹೇಗೆ ಅಲ್ಲಿ ಈಗಾಗಲೇ ಮುರಿದು ಹೋಗಿದೆ ಅನ್ನೋದ್ರ ಬಗ್ಗೆ.
ಕೆಲವು ನುರಿತ ತಂತ್ರಜ್ಞರ ತಂಡ ಕೂಡ ಈ ಗೇಟ್ ಅನ್ನ ರೆಡಿ ಮಾಡ್ತಕ್ಕಂಥ ಕಾರ್ಯ ಕೂಡ ನಡೀತಾ ಇದೆ. ಎರಡು ಮೂರು ತಂಡಗಳಲ್ಲಿ ಕೂಡ ನಿರಂತರವಾಗಿ ನಾಲ್ಕರಿಂದ ಐದು ಅಡಿ ಎತ್ತರದ ಗೇಟ್ ಅನ್ನು ಕೂಡ ಮಾಡ್ಲಿಕ್ಕೆ.
ಓಕೆ ಓಕೆ ಈಗಾಗಲೇ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ, ಹೇಗೆ ಕಾರ್ಯಾಚರಣೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರು ನಮ್ಮ reporter Basavaraj. Thank you so much. ಈಗ ಸದ್ಯಕ್ಕೆ ಜಲಾಶಯದಿಂದ ಹದಿನೈದು ಟಿ ಎಂ ಸಿ ನೀರು ಖಾಲಿ ಆಗಿದೆ, ಇನ್ನೂ ಕೂಡ ಸಾಕಷ್ಟು ನೀರು ಹೊರ ಹೋಗಬೇಕು. ಆ ನಂತರವೇ ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ಇದೆ, ಗೇಟ್ ಹೇಗೆ ಹರಿದು ಹೋಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕಲಾಗತ್ತೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.